ಕೆಲಸ ಮಾಡ್ತಾನೆ. ಫಲಾನುಭವಿಗಳಲ್ಲೇ ಇರ್ತಕ್ಕಂಥ ಸಮಸ್ಯೆಗಳಿದು. ನಿನ್ನೆವರೆಗೂ ಸಂತೃಪ್ತರು, ಇವತ್ತು ಸಂತ್ರಸ್ತರು ಅನ್ನೋ ಥರ ಆಗೋಗ್ಬಿಟ್ಟಿದೆ ಕೆಲವರಿಗೆಲ್ಲ. ಪಾರ್ಟಿನಲ್ಲಿ ಏನಾಗಿದೆ, ನಿನ್ನೆವರೆಗೂ I am happy, ಮಾಜಿ ಸಚಿವ ಇವತ್ತು ನಾನು ಮಾಜಿ ಶಾಸಕ, ಇವತ್ತು ನಾನು ಸಂತ್ರಸ್ತ. ನಿನ್ನೆವರೆಗೂ ನಾನು ಮಂತ್ರಿ, ನಿನ್ನೆವರೆಗೂ ನಾನು ಶಾಸಕ, ನಿನ್ನೆವರೆಗೂ ನಾನು ಸಂತೃಪ್ತ, ಇವತ್ತು ನಾನು ಸಂತ್ರಸ್ತ ಆಗೋಗ್ಬಿಟ್ರೆ ಪಾರ್ಟಿ ಎಷ್ಟು ದಿನ ಅಂತ ತಡ್ಕೊಂಡಿರುತ್ತೆ ಸರ್? ಹಾದಿ ಬೀದಿನಲ್ಲಿ ಮಾತಾಡ್ಕೊಂಡಿದ್ರೆ, ಹಾದಿ ಬೀದಿನಲ್ಲಿ ಮಾತಾಡೋದ್ರೆ ಯಾರು ತಡ್ಕೊಳ್ಳುತ್ತೆ, ಯಾವ ಪಾರ್ಟಿ ತಡ್ಕೊಳ್ಳುತ್ತೆ ಹೇಳಿ? ಅದಕ್ಕೊಂದು ಟೈಮ್ ಲಿಮಿಟ್ ಇದೆ, ಒಂದು ಟೈಮ್ ತೊಗೊಳುತ್ತೆ. ಏನು ವಿಚಾರಣೆಗೆ ನೋಟಿಸ್ ಕೊಡಬೇಕು, ಕೊಟ್ಟಿದ್ದಾರೆ, ಗಂಭೀರವಾಗಿ ಕೊಟ್ಟಿದ್ದಾರೆ, ನೋಟಿಸ್ಗೆ ಅವ್ರು ಉತ್ತರ ಕೊಡಬೇಕು.
ಅವ್ರು ಎಷ್ಟು ಬಡ್ದಾಡ್ಕೊಂಡ್ರೆ ನಿಮ್ಗೆ ಅಷ್ಟು ಒಳ್ಳೇದೇ ಅಲ್ವಾ ನಾಗರಾಜ್ ಯಾದವ್ರೆ?
ಅದು ನನಗೆ ಬೆನಿಫಿಟ್ ಆಗ್ತದೆ ಇಲ್ವೋ?
ಸರ್ಕಾರದ ಲೋಪದೋಷಗಳ ಬಗ್ಗೆ ಮಾತಾಡೋದಿಲ್ಲ.
ಇಲ್ಲ, ಒಂದು ದೇ ಇಲ್ಲ ಒಂದು ದೇಶವನ್ನು ಆಳ್ತಾ ಇರ್ತಕ್ಕಂತಹ ಒಂದು ಬಹುದೊಡ್ಡ ಪಕ್ಷ ಅನ್ನೋದ್ರಲ್ಲಿ ಎರಡು ಮಾತು ಇಲ್ವೇ ಅಲ್ಲ. B J P party with difference ಅಂತ ಮಾತಾಡ್ಕೊ ಬಂದವರು ಅವರೇ ಅಂತಕ್ಕಂಥದ್ದು. ಈಗ ಬರೀ ಡಿಫ್ರೆನ್ಸಸ್ ಆಗಿರ್ತಕ್ಕಂಥ ನೋಡಿದಾಗ ನಾನು ಅದನ್ನು ನೋಡಿ ಖುಷಿ ಪಡ್ತಕ್ಕಂಥ ಸ್ಟ್ಯಾಟಿಸ್ಟ್ ಮೆಂಟಾಲಿಟಿಯವನ್ನಲ್ಲ. ಒಂದು ರಚನಾ, ನೀವು ಆವಾಗ ಬಹಳ ಒಳ್ಳೆ ಮಾತು ಹೇಳಿದ್ರಿ. ಒಬ್ಬ ಜರ್ನಲಿಸ್ಟಾಗಿ ಇಬ್ಬರಿಗೂ ಒಂದು ಎರಡು ಜವಾಬ್ದಾರಿಗಳು ಕೊಟ್ಟಿರ್ತಾರೆ ಜನ. ಒಬ್ಬರು ಆಡಳಿತ ನಡೆಸೋಕ್ಕೆ, ಇನ್ನೊಬ್ಬರಿಗೆ ರ ಒಬ್ಬ ಅಪೋಸಿಷನಲ್ಲಿ ರಚನಾತ್ಮಕ ಕೆಲಸ ಮಾಡಲಿಕ್ಕೆ, ಆಡಳಿತ ಪಕ್ಷಗಳೇನೋ ತಪ್ಪು ಮಾಡಿದಾಗ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಜನಗಳ ಬಯಕೆ ಆಗಿರ್ತದೆ. ಕರೆಕ್ಟ್ ತಾನೆ? ಅದನ್ನು ನೀವು ಭಾಳ ಚೆನ್ನಾಗಿ ಹೇಳಿದ್ರಿ, ನಾನು ಒಪ್ಕೊಳ್ತಕ್ಕಂಥ ವಿಚಾರಗಳು. ನಾನು ಅದನ್ನೇ ಬಯಸ್ತಾ ಇರ್ತಕ್ಕಂಥದ್ದು. ನಾವು ನೂರ ನಲವತ್ತು ಜನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಒಗ್ಗಟ್ಟಾಗಿ ನಮ್ಮ ಮೇಲೆ ಹೋರಾಟ ಮಾಡಬೇಕಾಗಿತ್ತು, ನೀವು ವಿಚಾರಧಾರೆಗಳನ್ನ ಹೇಳಬೇಕಾಗಿತ್ತು. ನಾ ಎಲ್ಲ ತಪ್ಪಾಗಿ ಅದರ ಜೊತೆ ಕೂಡ ಹೇಳ್ತೀನಿ, ಮೊನ್ನೆ ನಡೆದ ಚುನಾವಣೆ ಮೂರು ಚುನಾವಣೆಗಳು ಕೂಡ ಅವರು ನೀವು ಝೀರೋ ಸ್ಕೋರ್ ಮಾಡಿರೋ ಸಂದರ್ಭದಲ್ಲಿ you not realised ಅಂದರೆ ಈ ರಾಜ್ಯದ ರಾಜಕಾರಣ ದುರಂತನ ಮಾತನ್ನು ಹೇಳ್ತೀನಿ ಬಿ ಜೆ ಪಿ ಅವರಿಗೆ.
ಅದು ಬೇಸರ ಆಯ್ತಾ ನಿಮ್ಗೆ?
ಒಂದು ನಿಮಿಷ ಮುಗಿಸ್ತೀನಿ ಸರ್.
ಅಲ್ಲ ಅಲ್ಲ, ಏನೋ ಏನೋ ಕೇಳಿದ್ರಿ. ಏ ಪ್ರಶಾಂತ್ ಏನಂದ್ರಿ?
ಅಣ್ಣ, ನಾನು ಮುಗಿಸ್ಬಿಡ್ತೀನಿ ಅಣ್ಣ. I love
ಇಲ್ಲ, ಅವ್ರೇನೋ ಕೇಳ್ತಾರೆ ಹೇಳಿ.
ಪ್ರಶಾಂತ್ ಏನಂದ್ರಿ?
I love you so much, please wait.
ಇಲ್ಲ ಅಂದ್ರೆ ಮೂರಲ್ಲವ್ರು ಒಂದು ಗೆಲ್ಲಿಲ್ಲ ಅನ್ನೋದು ಬೇಸರ ಆಯ್ತಾ ನಾಗರಾಜ್ ಯಾದವ್ರಿಗೆ ಅಂತ ಹಂಗೆ ಕೇಳಿದೆ.
ಬೇಸರ ಅಲ್ಲ, No problem. ಪ್ರಶಾಂತ್ಗೆ ಏನಾದರೂ ಮಾಡಿ ನಾಗರಾಜ್ ಕಾಲು ಹೇಳಿದ್ರೆ ಅವ್ರು ಖುಷಿಯಾಗಿರ್ತಾರೆ. I am very happy. ನಾನೇನು ಹೇಳ್ತಾ ಇದ್ದೀನಿ ಅಂದರೆ ರಚನಾತ್ಮಕ ಕೆಲಸ ಮಾಡಬೇಕು. ನಾವು ಹೋರಾಟ ಮಾಡೀವಿ, ಗೆದ್ದಿದ್ದೀವಿ. ಬೈ ಎಲೆಕ್ಷನ್ ಗೆದ್ದಿದ್ದು ಮಾತ್ರಕ್ಕೆ ಮುಂದಕ್ಕೆ ನಾವು ಸೈಲೆಂಟ್ ಆಗಿರ್ಬೇಕು ಅಂತಲ್ಲ. ಇನ್ನೂ ಕೂಡ ಮತ್ತೊಂದ್ಸಲಿ ನೂರೈವತ್ತು ಸೀಟ್ ಗೆಲ್ಲಬೇಕು ಅಂತ ಆಲೋಚನೆ ಕೆಲಸ ಮಾಡ್ಲಿಕ್ಕೆ ನಾವು ತಯಾರಾಗಿರ್ತಕ್ಕಂಥದ್ದು ನಿಜ. ಆದರೆ ಬಿ ಜೆ ಪಿ ವಿಚಾರ ಬಂದಾಗ ಒಂದು ವಿಶೇಷವಾದ ವಿಚಾರಗಳು ಹೇಳ್ತೀನಿ ನೋಡಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಆವಾಗ ಮಾಡಿದ್ದಲ್ಲ, ಕಾಂಗ್ರೆಸ್ ಜೆ ಡಿ ಎಸ್ ಬಿದ್ದೋದ ನಂತರ ಇವರು ಅಧಿಕಾರ ಮಾಡ್ತಾರಲ್ಲ, ಆವತ್ತಿನ ದಿವಸದಿಂದನೇ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಹಲವಾರು ವಿಚಾರಗಳಿದೆ. ಬಿ ಎಸ್ ವೈ ಮತ್ತು ಬಿ ಎಲ್ ಸಂತೋಷ್ ಅವರ ಮಧ್ಯೆ ಇದ್ದಂಥ ತಿಕ್ಕಾಟ ಭಾಳಷ್ಟು ದಿನ ನಡೀತದೆ. ಬಿ ಎಸ್ ವೈ ಅವರು ಮುಖ್ಯಮಂತ್ರಿ ಆದರೂ ಕೂಡ ಅವರ ಕ್ಯಾಬಿನೆಟ್ನ ಮಾಡ್ಲಿಕ್ಕೆ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ? ಅವತ್ತಿಂದನೇ ನಡೀತಾ ಇರ್ತದೆ ಅದು, ಒಂದು ಒಂದು ಸುಮ್ಮನೆ ನಡೆದದಲ್ಲ. ಆವಾಗ ನಳಿನ್ ಕುಮಾರ್ ಕಟೀಲ್ನ ಮಾಡಿದಾಗ ಇವರು ಒಪ್ಕೊಂಡು ಇರಲಿಲ್ಲ. ಬಿ ಎಸ್ ವೈ ಅವರು ಅದಕ್ಕೆ ವಿರೋಧ ಮಾಡ್ಕೊಂಡೇ ಬರ್ತಾ ಇರ್ತಾರೆ, ಬಹಿರಂಗವಾಗಿ ವಿರೋಧ ಮಾಡ್ಕೊಂಡು ಬರ್ತಾರೆ. ಇವತ್ತು ಬಿ ಎಸ್ ವೈ ಅವರ ಮಗ ವಿಜೇಂದ್ರನ ಅಧಿಕಾರಕ್ಕೆ ಕೂಡಿಸಿದ ಸಂದರ್ಭದಲ್ಲಿ ಯಾರು ಇವ್ರು ಲೀಡರ್ಗಳು ಯಾರು ವಿರೋಧ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಇವಾಗ ಬಹಿರಂಗವಾಗಿ ಮಾಡ್ತಾರೆ.
ಅದು ನಾಗರಾಜ್ ಯಾದವ್ ನಿಮ್ ಪಾರ್ಟಿಯಲ್ಲೂ ನಡೆದಿದೆ ರೀ.
ಆವಾಗಲೂ ಕೂಡ ಆಂತರಿಕವಾಗಿ ಒಪ್ಲಿಲ್ಲ. ಒಂದು ಮುಗಿಸ್ತೀನಿ ಸರ್,
ಎರಡ್ ಸಾವಿರದ ನಾಲ್ಕರಲ್ಲಿ
ಅಲ್ಲ, ಒಂದೇ ಒಂದೇ ನಿಮಿಷ,
ಸರ್ ಒಂದು ನಿಮಿಷ,
ನಾಗರಾಜ್ ನಾಗರಾಜ್ ಎರಡ್ ಸಾವಿರದ ನಾಲ್ಕರಲ್ಲಿ D K Shiva
ಪ್ರಶಾಂತ್ ಹುಬ್ಳಿಯಿಂದ ಇದ್ದಾರೆ, ಅದಕ್ಕೆ. Yes Prashant, go ahead.
ಎರಡ್ ಸಾವಿರದ ನಾಲ್ಕರಲ್ಲಿ ಡಿ ಕೆ ಶಿವಕುಮಾರನ್ನ ಮಂತ್ರಿ ಮಾಡ್ಲಿಕ್ಕೆ ಕೊಡ್ಲಿಲ್ಲಪ್ಪ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗ.
give me some time.
ಎರಡ್ ಸಾವಿರದ ಹದಿಮೂರರಲ್ಲಿ ಎರಡು ವರ್ಷ ಡಿ ಕೆ ಶಿವಕುಮಾರ್ನ ಮಂತ್ರಿ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಕೊಡ್ಲಿಲ್ಲ. ಎರಡ್ ಸಾವಿರದ ಹದಿನಾರರಲ್ಲಿ ಡಿ ಕೆ ಶಿವಕುಮಾರ್ನ ರಾಜ್ಯಾಧ್ಯಕ್ಷ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಕೊಡ್ಲಿಲ್ಲ.
ಹದಿನೆಂಟು ಅದ ಅದರೆಲ್ಲ ಅದನ್ನೆಲ್ಲ ಜನ ನೋಡ್ತಾ ಇರ್ತಾರೆ.
ಪಾಲಿಟಿಕ್ಸ್ ನಲ್ಲಿ ಇದೆಲ್ಲ ನಡೀತಾ ಇರುತ್ತೆ.
ಹದಿನೆಂಟರಲ್ಲಿ ಏನಾಯಿತು?
ಏನಾಯಿತು? ಪಕ್ಷದಲ್ಲಿ ಆಂತರಿಕವಾಗಿ ಸಮ ಸಂಬಂಧಗಳು ಸರಿ ಇಲ್ಲ ಅಂತಂದಾಗ what happened? We lost the election after giving good administration. ಎಲ್ಲ ಭಾಗ್ಯಗಳನ್ನು ಕೊಟ್ಟು ಯಾಕೆ ಸೋತ್ವಿ? ಇದು ಒಂದು ಕಾರಣ ಇರ್ಬೋದು, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ಲಿ ಆಗಲಿಲ್ಲ ಅನ್ನೋ ಕಾರಣಗಳು ಇರ್ಬೋದೇನೋ. ಜನ ಕ್ಷಮಿಸುವುದಿಲ್ಲ. ತಿಳ್ಕೊಳ್ಳಿ ಹೇಳ್ತೀನಿ, ನೀವು ರಚನಾತ್ಮಕ ಕೆಲಸ ಮಾಡ್ಲಿಕ್ಕೆ ಜವಾಬ್ದಾರಿ ಕೊಟ್ಟರೆ ರಚನಾತ್ಮಕ ಕೆಲಸ ಮಾಡ್ಬೇಕು. ನಾನು ಮಾತಾಡ್ತಾ ವಿಚಾರ ಏನಂತಂದ್ರೆ, ಬಿ ಎಲ್ ಸಂತೋಷ್ ಅವರು ಯಡಿಯೂರಪ್ಪನವರಿಗೆ ಫ್ರೀ ರನ್ ಕೊಟ್ಟಿರಲಿಲ್ಲ ಸರ್ಕಾರ ಮಾಡಲಿಕ್ಕೆ.
ನಿಮ್ಗೆ ಹೇಳಿದ್ರೆ ಬಂದು ನಿಮ್ಗೆ ಹೇಳಿದ್ರೆ ಬಂದು ನೀವೇನು no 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 no
ಕ್ಯಾಬಿನೆಟ್ ಒಂದು ನಿಮಿಷ, ನಾನು ಇಂಟರ್ಫಿಯರ್ ಆಗಲಿಲ್ಲ, ನಾನು ನಾನು ಇಂಟರ್ಫಿಯರ್ ಆಗಲಿಲ್ಲ, ಇಲ್ಲ, ನಾನು ನಾನು ಇಂಟರ್ಫಿಯರ್ ಆಗಲಿಲ್ಲ Ashok, ನಾನು I didn't interfere. Sir, this is
ಅಲ್ಲ,
unwanted things ಎಲ್ಲ ಮಾತಾಡಬೇಡಿ.
not fair.
ಒಂದು ನಿಮಿಷ ಒಂದು ನಿಮಿಷ Ashwath Narayan ಅಶ್ವಥ್ ನಾರಾಯಣ್ ಅಲ್ಲ, ಒಂದು ಅರ್ಥ ಮಾಡ್ಕೊಂಬಿಡಿ Ashwath Narayan ರೀ, Ashwath Narayan ರೀ, ಅಲ್ಲ ಅಲ್ಲ ಅಶ್ವಥ್ ನಾರಾಯಣ್ ಒಂದು ಅರ್ಥ ಮಾಡ್ಕೊಂಬಿಡಿ.
No, this is not fair. ಒಂದ್ ಕಡೆ ಪ್ರಶಾಂತ್, ಒಂದ್ ಕಡೆ ಮಾತಾಡ, ನಾನು ಯಾಕೆ ಮಾತಾಡ್ಬೇಕ್ರಿ? You have some, you are senior man, have patient. You have some senior patience. Ajit Ajit
You are at receiving end. ನೀವು ಕೇಳಿಸ್ಕೊಳ್ಳೋ ಪರಿಸ್ಥಿತಿಲಿ ನೀವು ಇದ್ದೀರಿ, ಆಸ್ ಅ ಪಾರ್ಟಿ ಆ ಪರಿಸ್ಥಿತಿಲಿ ಇದ್ದೀರಿ.
ಸ್ವಲ್ಪ ಇರ್ರಿ ಸರ್, ನೀವು ಮಾತಾಡಿ ಆಮೇಲೆ. ಸರ್, ಒಂದು ಒಂದು ಬ್ರೇಕ್ ಸರ್, ಒಂದು ಬ್ರೇಕ್ ಆದಮೇಲೆ ಫುಲ್ ಅವ್ರು ಹದಿನೈದು ನಿಮಿಷ ಕೊಟ್ಟಿದ್ರಿ, ಸ್ವಲ್ಪ ತಾಳ್ಮೆ ಇರಲಿ ಕೇಳಿ.
ಎಸ್ ನಾಗರಾಜ್, ಹಾಂ, ನಾನು ನಾಯಿ ನಾನು ನಾನು ನಿಮ್ಮ ರೆಸ್ಕ್ಯೂಗೆ ಬಂದೆ ಸರ್.
ನಾನೇನು ಅವ್ರನ್ನ ವೈಯಕ್ತಿಕವಾಗಿ ಕಿಕ್ ಮಾಡಿ ನಾನು ವಿಚಾರ ಕೇಳ್ತಾ ಇರ್ತಕ್ಕಂಥ ಇಷ್ಟೇ.
ಎಸ್,
ಯಾವಾಗ ಹತ್ತೊಂಬತ್ತರಲ್ಲಿ ಯಡಿಯೂರಪ್ಪ ಅಧಿಕಾರಕ್ಕೆ ಬರ್ತಾರೋ ಇಪ್ಪತ್ತ್ಮೂರವರು ಕೂಡ ಅವರ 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 ಕ್ಯಾಬಿನೆಟಲ್ಲಿ ಬೆಂಗಳೂರು ನಗರ ಒಂದು ಉಸ್ತುವಾರಿ ಸಚಿವರು ಮಾಡಕ್ಕೆ ಬಿಡಲಿಲ್ಲ ಗೊತ್ತಾ ನಿಮಗೆ?
ಹ್ಞೂ.
ಬಿ ಎಲ್ ಸಂತೋಷ್ ಹೆಂಗೆ ಅಡ್ಗಲ್ಲ ಹಾಕಿದ್ರು, ಅಶೋಕ್ ಅವ್ರು ಕೇಳಿದ್ರೆ ಸೋಮಣ್ಣ ಎತ್ಕಟ್ಟೋದು, ಸೋಮಣ್ಣ ಕೇಳಿದ್ರೆ ಇನ್ನೊಬ್ರು ಎತ್ಕಟ್ಟು, ಅಶ್ವತ್ಥ ನಾರಾಯಣ ಎತ್ಕಟ್ಟು, ಭಾಳ ವಿಚಾರ ನಡೆದಿರ್ತಕ್ಕಂಥದ್ದು. ಇವತ್ತು ಕೂಡ ಹೇಳ್ತಾ ಇದ್ದೀನಿ ಕೇಳಿ, ಬಿ ಜೆ ಪಿಯ ಮೂರು ಬಾಗ್ಲಾಗಿರ್ತಕ್ಕಂಥದ್ದು ರಾಜಕೀಯವಾಗಿ I am happy, let it happen ಅಂತಕ್ಕಂಥದ್ದು. ಯಾಕಂದರೆ ಅವ್ರು ಮಾಡಿದ್ದವ್ರು ಉಣ್ಲೇಬೇಕಾಗ್ತದೆ ವಿಚಾರಗಳು ಹೇಳ್ತಾ ಇದ್ದೀನಿ. ಆದರೆ ನಾನು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷ ಒಂದು ರಚನಾತ್ಮಕ ಇರ್ತಕ್ಕ ಅಪೋಸಿಷನ್ ಇರಬೇಕು ಅಂತಕ್ಕಂಥ ಕೇಳ್ತಾ ಇರ್ತಕ್ಕಂಥದ್ದು. ಇವತ್ತು ಹೇಳ್ತೀನಿ ಕೇಳಿ, ರಮೇಶ್ ಜಾರಕಿಹೊಳಿ ಯಾವ ಭಾಷೆನ ಯೂಸ್ ಮಾಡಿದ್ರು, ಅವನು ಬಚ್ಚ ಬಿಡ್ರಿ, ಅವನ ಹತ್ರ ಏನು ಮಾತಾಡೋದು ಅಂತಂದ್ರು. ಅಷ್ಟು ಸುಲಭ ಆಗಲಿಲ್ಲ. ಯತ್ನಾಳವ್ರು ಯಾವ ಮಾತುಗಳು ಮಾತಾಡಿದ್ರು ಇವತ್ತಲ್ಲ, ಹೈಕಮಾಂಡ್ ಎಷ್ಟೊಂದು ಸ್ಟ್ರಾಂಗ್ ಇದೆ ಅಂತ ಹೇಳಿದ್ರಲ್ಲ ನೀವು, ಎರಡು ಸಾವಿರದ ಐನೂರು ಕೋಟಿ ರೂಪಾಯಿ ಕೊಟ್ಟರೆ ಸಿ ಎಂ ಆಗ್ತೀರಿ ಅಂತಕ್ಕಂಥ ಹೇಳಿಕೆ ಕೊಟ್ಟಾಗ ಅದನ್ನು ಕ್ರಮ ಕೈಗೊಳ್ಳಕ್ಕೆ ಆಗದೆ ಇರೋರು ಮುನ್ನೂರು ರೂಪಾಯಿ ಕೊಟ್ಟರೆ ಕ್ಯಾಬಿನೆಟ್ ಮಂತ್ರಿ ಆಗಂತ ಹೇಳಿದವರು ಕ್ರಮ ಕೈಗೊಳ್ಳಿದ್ರು. ಇವತ್ತು ಕೂಡ ಹೇಳ್ತಾ ಇದೀನಿ ಕೇಳಿ, they are playing a game, they will not be able to take any decision. High command ನೋಡ್ಲಿಕ್ಕೆ ಮಾತ್ರ ಸ್ಟ್ರಾಂಗ್ ಇದೆ. ಕರ್ನಾಟಕದ ವಿಚಾರ ಬಂದಾಗ ಯಡಿಯೂರಪ್ಪನ ವಿರೋಧ ಕಟ್ಕೊಳ್ತಕ್ಕ ಧೈರ್ಯ ತಾಕತ್ತು ಆ ಹೈಕಮಾಂಡ್ಗಿಲ್ಲ ಅಂತ ವಿಚಾರಗಳು ಹೇಳ್ತಾ ಇದ್ದೀನಿ. That's why they're going slow. ಇವಾಗ ಏನಕ್ಕೆ ನೋಟಿಸ್ ಕೊಟ್ಟಿರೋದು ಯತ್ನಾಳ್ ಅವ್ರಿಗೆ? ಒಂದು ನೋಟಿಸ್ ಕೊಟ್ಬಿಟ್ಟು ಅವ್ರಿಗೆ ಅವ್ರಿಗೆ ನಾವು ಕ್ವಶನ್ ಮಾಡಿದ್ದೀವಿ, ನೀವು ಕೂಡ ನಿಮ್ಮ ಜಾಗದಲ್ಲಿ ಇರಬೇಕು, ಬೇರೆಯವ್ರನ್ನ ಮಾಡ್ತೀನಿ ಅಧ್ಯಕ್ಷ ಅಂತ ಮಾಡಲಿಲ್ಲ ಅಂದ್ರೆ ಕೇಳಿ ಅನ್ನೋ ಮಾತು ಹೇಳ್ತೀನಿ. Vijayendra will not be president of the party. ಇದನ್ನ ಅವ್ರನ್ನ ಸಮಾಧಾನ ಪಟ್ಟು ನೋಟಿಸ್ ಕೊಟ್ಟು ಆಮೇಲೆ ಇವರಿಗೆ ನೀವು ಸ್ವಲ್ಪ ತಣ್ಣಗಿರಪ್ಪ, ಅವರು ಬೇಡ ನೀವು ಬೇಡ, ಮೂರನೇವ್ರನ್ನ ಮಾಡ್ತಕ್ಕ ಕೆಲಸ ಮಾಡ್ತಾರೆ. High command is not in position to handle this issue because ಇವತ್ತು ಕೂಡ ಯಡಿಯೂರಪ್ಪನ ವಿರುದ್ಧವಾಗಿ ಏನು ಕ್ರಮ ಕೈಗೊಳ್ಳಕ್ಕೆ ತಾಕತ್ತಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.